Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮೈಥಿಲೀ ಶರಣಗುಪ್ತರ ಕೃತಿಗಳು. ಪ್ರಸ್ತುತಿ Dr ಮಾಲತಿ ಪೈ.
ಮೈಥಿಲೀ ಶರಣಗುಪ್ತ ಹಿಂದಿ ಸಾಹಿತ್ಯದ ರಾಷ್ಟ್ರಕವಿ, ಆಧುನಿಕ ಭಾರತದ ಜನಮಾನಸದಲ್ಲಿ ಸಶಕ್ತ ಪ್ರತಿನಿಧಿಯಾಗಿ ರಾರಾಜಿಸುವ ಕವಿಯಾಗಿದ್ದಾರೆ. ಗುಪ್ತಾರವರು ಆಗಸ್ಟ್ 3, 1886ರಲ್ಲಿ ಜನನವಾಯಿತು. ಡಿಸೆಂಬರ್ 12, 1964ರಂದು ನಿಧನರಾದರು. ದೇಶದ ಬಗ್ಗೆ ಹೆಚ್ಚು ಕಾಳಜಿ ಇತ್ತು. ದೇಶಭಕ್ತಿ ಗೀತೆ, ರಾಷ್ಟ್ರೀಯತೆಯ ಬಗ್ಗೆ ಕವಿತೆಗಳನ್ನು ಬರೆಯುತ್ತಿದ್ದರು. ಪದ್ಮಭೂಷಣ ಪ್ರಶಸ್ತಿ ಪಡೆದವರು. ಸಂಸ್ಕೃತ, ಆಂಗ್ಲ, ಬಂಗಾಳಿ ಭಾಷೆಗಳಲ್ಲಿ ಸಾಹಿತ್ಯ ಕೃತಿಗಳನ್ನು ರಚಿಸಿದವರು. ರಾಷ್ಟ್ರಕವಿ ಪ್ರಶಸ್ತಿ, ಭಾರತೀಯ ಅಕಾಡೆಮಿ ಪ್ರಶಸ್ತಿ. ತಮ್ಮ 12ನೇ ವಯಸ್ಸಿನಲ್ಲಿಯೇ ಕವಿತೆಗಳನ್ನು ಬರೆಯಲು ಆರಂಭಿಸಿದರು. ರಾಷ್ಟ್ರಕವಿ ಗುಪ್ತಾರವರು ಅತ್ಯಂತ ಸರಳ ಮತ್ತು ಹಸನ್ಮುಖಿ ವ್ಯಕ್ತಿತ್ವ ಹೊಂದಿದವರಾಗಿದ್ದರು. ಭಾರತ ಭಾರತಿ ಎಂಬ ಪ್ರಕಾಶನದ ಮೂಲಕ ದೇಶದ ನವಯುವಕರಲ್ಲಿ ಕ್ರಾಂತಿಯ ಲಹರಿಯನ್ನು ಹರಿಸುವಂತೆ ಮಾಡಿದವರು. ಮೈಥಿಲೀ ಶರಣಗುಪ್ತಾರವರ ಸಾಹಿತ್ಯದಲ್ಲಿ ರಾಷ್ಟ್ರೀಯತೆ, ಐಕ್ಯತೆ ಭಾವನೆಗಳು ಪ್ರಕಟಗೊಂಡವು. ಮೈಥಿಲೀ ಶರಣಗುಪ್ತಾರವರ ಸಾಕೇತ ಎಂಬ ಕಾವ್ಯ ಸಂಪದವನ್ನು ಇಂದು ತಿಳಿದುಕೊಳ್ಳೋಣ. ಗುಪ್ತಾರವರ ಕಾವ್ಯಮೀಮಾಂಸೆಯಲ್ಲಿ ರಾಜನೈತಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯ ಆಧಾರವನ್ನೊಳಗೊಂಡಿದೆ. ಹಾಗೆಯೇ ಗುಪ್ತಾರವರ ವಿರಚಿತವಾದಂತಹ ಯಶೋಧರ ಎಂಬ ಗ್ರಂಥದಲ್ಲಿ ಯಥೇಷ್ಟವಾಗಿ ಈ ಎಲ್ಲ ಮೌಲ್ಯಗಳು ಪ್ರಭಾವಿತಗೊಂಡಿದೆ. ಮೈಥಿಲಿ ಶರಣಗುಪ್ತರವರ ಸಾಹಿತ್ಯದಲ್ಲಿ ಬ್ರಹ್ಮ ಸಮಾಜದ ಸ್ಥಾಪಕ ರಾಜಾರಾಮ್ ಮೋಹನ್ ರಾಯರ, ಸ್ವಾಮಿ ದಯಾನಂದ ಸರಸ್ವತಿ ಸಮಾಜ ಸುಧಾರಣಾ ದೃಷ್ಟಿಯಿಂದ ಬಾಲ್ಯ ವಿವಾಹ, ಪರದಾ ಪದ್ಧತಿ, ವರ್ಣ ಜಾತಿ ಭೇದಗಳ ಅಂತರ್ಜಾತೀಯ ವಿವಾಹ, ಸ್ತ್ರೀ ಶಿಕ್ಷಣದ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ರಾಮಕೃಷ್ಣ ಪರಮಹಂಸರ, ಸ್ವಾಮಿ ವಿವೇಕಾನಂದರ ಮಾನವತಾವಾದಿ ಸತ್ಯ ಮತ್ತು ಅಹಿಂಸೆಯ ಸಿದ್ಧಾಂತವನ್ನು ಮೈಥಿಲಿ ಶರಣಗುಪ್ತರವರ ಕಾವ್ಯ ಸಾಹಿತ್ಯದಲ್ಲಿ ಯಥೇಷ್ಟವಾಗಿ ನೋಡಬಹುದು. ಸಾಕೇತ ಎಂಬ ಪೌರಾಣಿಕ ಕೃತಿಯ ರಾಮಚರಿತ ಆಧಾರಿತವಾಗಿರುವ ಪಂಚವಟಿ ಎಂಬ ಉತ್ಕೃಷ್ಟ ಮಹಾಕಾವ್ಯವಾಗಿದೆ. ಲಕ್ಷ್ಮಣನ ಪತ್ನಿ ಊರ್ಮಿಳೆಯ ತ್ಯಾಗ, ಊರ್ಮಿಳೆಯ ಕೈಕೇಯಿಯ ಇವರ ಜೀವನದ ಮೇಲೆ ಪ್ರಕಾಶ ಚೆಲ್ಲಲೆಂದೇ ಗುಪ್ತಾರವರು ಸಾಕೇತ ಎಂಬ ಕೃತಿಯನ್ನು ಸೃಷ್ಟಿಸಿದರು. ಮಹಾಭಾರತ ಆಧಾರಿತ ಜಯದ್ರಥವಧ, ಶಾಕುಂತಲ, ಕುಣಾಲ್ ಗೀತ್, ಯಶೋಧರ, ಬೌದ್ಧಾವತಾರ್, ಗುರುಕುಲ್, ಸ್ವದೇಶ್ ಸಂದೇಶ್, ಅನಘ್ ಪೌರಾಣಿಕ, ಸಾಮಾಜಿಕ, ನೈತಿಕ, ಬೌದ್ಧಿಕ ಸಂದೇಶಗಳನ್ನು ಗುಪ್ತಾರವರು ಕೃತಿಗಳ ಮೂಲಕ ಚೆಲ್ಲಿರುತ್ತಾರೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮೈಥಿಲೀ ಶರಣಗುಪ್ತರ ಕೃತಿಗಳು. ಪ್ರಸ್ತುತಿ Dr ಮಾಲತಿ ಪೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.